ನಮಸ್ಕಾರ, Bharavase YouTube ಚಾನಲ್ಗೆ ಸ್ವಾಗತ. ಎಲ್ಲೋಗಿದ್ರು ಇವರು? ಒಂದು ವರ್ಷದ ಮೇಲಾಯಿತು ವಿಡಿಯೋ ಅಪ್ಲೋಡ್ ಮಾಡಿ. ಸಹಜವಾದ ಪ್ರಶ್ನೆ ನಿಮ್ಮಲ್ಲಿ ಉದ್ಭವಿಸುತ್ತೆ. ಹೌದು, ನಾನು ಯಾಕೆ ಇಷ್ಟು ದಿನ ವಿಡಿಯೋ ಅಪ್ಲೋಡ್ ಮಾಡಲಿಲ್ಲ? ಸುಮಾರು ಕಾರಣಗಳಿವೆ. ಮೊದಲನೇದು, ನಾವಿಷ್ಟು ದಿನ ಬೆಂಗಳೂರಲ್ಲೇ ಇದ್ವಿ. ಕಳೆದ ಒಂದು ವರ್ಷದಿಂದ ರಾಮನಗರ ಸಮೀಪದ ಬನ್ನಿಕುಪ್ಪೆ ಅನ್ನುವಂಥ ಹಳ್ಳಿಯಲ್ಲಿ ಜಮೀನು ತಗೊಂಡು ಅಲ್ಲಿ ಮನೆ ಕಟ್ಟಿಸಿಕೊಂಡು ಹಳ್ಳಿಯಲ್ಲಿ ವಾಸವಾಗಿದ್ದೀವಿ. ಹೊಸ ಬದುಕಿಗೆ ಹೊಂದಿಕೊಳ್ಳೋದಕ್ಕೆ ಎಲ್ಲ ಸ್ವಲ್ಪ ಟೈಮ್ ಹಿಡೀತು. ಹೀಗೆ ಬೇರೆ ಬೇರೆ ಕಾರಣಗಳು. ಛೇ, ಈ ಕಾರಣ ಕೊಡೋದ್ರಲ್ಲಿಯೇ ನಾವು ಸಮಯವನ್ನು ವ್ಯರ್ಥ ಮಾಡ್ಕೋತೀವಿ ಜೀವನದಲ್ಲಿ. ಕಾರಣ ಕೊಡೋದು, ನಾನು ಯಾಕೆ ಮಾಡಲಿಲ್ಲ ಅಂದರೆ, ಆದರೆ ಯಾಕೆ ಮಾಡ್ತಾ ಇದ್ದೀನಿ ಅನ್ನೋದನ್ನು ಹೇಳ್ತೀನಿ. ಬಹಳಷ್ಟು ಜನ ನಮ್ಮ ವೀಕ್ಷಕರು, ಯಾವಾಗ ವಿಡಿಯೋ ಅಪ್ಲೋಡ್ ಮಾಡ್ತೀರಾ, ಎಷ್ಟು ಚೆನ್ನಾಗಿ ಬರ್ತಾ ಇತ್ತು, ನಮಗೆ ತುಂಬ ಇನ್ಸ್ಪೈರ್ ಆಗ್ತಾ ಇತ್ತು, ವಿಡಿಯೋ ಅಪ್ಲೋಡ್ ಮಾಡಿ, ಯಾಕಾಗಿ ಅಪ್ಲೋಡ್ ಮಾಡ್ತಾ ಇಲ್ಲ, ಏನು ತೊಂದರೆಯಾಗಿದೆ, ನಾನೇನಾದರೂ ಸಹಾಯ ಮಾಡಲಾ, ಇಂತಹ ಪ್ರಶ್ನೆಗಳ ಮೂಲಕ ಮತ್ತೆ ವಿಡಿಯೋನ ಅಪ್ಲೋಡ್ ಮಾಡುವ ಉತ್ಸಾಹವನ್ನು ನನ್ನೊಳಗೆ ತುಂಬಿದ್ರು. ಅನ್ನಿಸ್ತು, ಮನುಷ್ಯನಿಗೆ ಬೇಕಾದದ್ದು ಇಂತಹ ಉತ್ಸಾಹ ಮತ್ತು ಪ್ರೀತಿ. ಭರವಸೆ ಅನ್ನೋದು ತುಂಬಿಕೊಡೋದೇನೆ ಜೀವನದಲ್ಲಿ ಒಂದು ಉತ್ಸಾಹವನ್ನು, ಪ್ರೀತಿಯನ್ನು ಮತ್ತು ನಾನು ಬದುಕಬೇಕು ಎನ್ನುವಂಥ ಬಹುದೊಡ್ಡ ಭರವಸೆಯನ್ನು. ಏನಾದರೂ ಶುರು ಮಾಡುವಾಗ ಮನಸ್ಸು ಲೆಕ್ಕಾಚಾರ ಹಾಕತ್ತೆ. ಹೀಗೆ ಮಾಡಿದ್ರೆ ಹೇಗೆ, ಹಾಗೆ ಮಾಡಿದ್ರೆ ಹೇಗೆ, ಮತ್ತೆ ಇದೇನಾದರೂ ಸೋತ್ ಹೋದರೆ, ಆಗದೆ ಹೋದರೆ, ಅಂದರೆ ಅನಾಲಿಸಿಸ್, ಪ್ಯಾರಾಲಿಸಿಸ್. ಅನಾಲಿಸಿಸ್ ಮಾಡ್ತೀವಿ, ಅಯ್ಯೋ ಹಾಗಾಗಿದ್ರೆ ಹೀಗಾದರೆ ಹೀಗಾದರೆ ಅಂತ ಏನೂ ಮಾಡದೇ ಇರ್ತೀವಿ. ಯಾಕೆಂದರೆ ತುಂಬ ಯೋಚನೆ ಮಾಡಿಬಿಡ್ತೀವಲ್ಲ, ಏನೂ ಮಾಡೋದೇ ಇಲ್ಲ. ಅದನ್ನು ಬಿಟ್ಟು ಕೇವಲ ಮಾಡಬೇಕು, ನಾನು ಮಾಡ್ತಾ ಇದ್ದೀನಿ ಇಷ್ಟೇ, ಈ ಒಂದು ಮನಸ್ಥಿತಿಯಿಂದ, ಕೇವಲ ಮಾಡ್ತಾ ಇದ್ದೀನಿ ಎನ್ನುವ ಒಂದೇ ಒಂದು ಮನಸ್ಥಿತಿಯಿಂದ ಶುರು ಮಾಡಿಕೊಂಡೆ. ಅದು ಈಗ ದಿನ ಬಿಟ್ಟು ದಿನ ವಿಡಿಯೋ ಅಪ್ಲೋಡ್ ಆಗೋದಕ್ಕೆ ಶುರುವಾಯಿತು. ಆತ್ಮೀಯರೇ, ಇಷ್ಟಂತೂ ನಿಜ, ನಮ್ಮನ್ನು ಮೊದಲು ಹೆದರಿಸೋದು, ಮೊದಲು ಸೋಲಿಸೋದು ನಮ್ಮ ಮನಸ್ಸೇ.
ನಮ್ಮ ಮನಸ್ಸು ಮೊದಲು ಸೋತು ಬಿಡುತ್ತೆ, ಆಗ ದೇಹ ಕೂಡ ಸೋಲುತ್ತೆ. ಯಾವಾಗ ಮನಸ್ಸು ಗೆಲ್ಲುತ್ತೋ ದೇಹ ಕೂಡ ಗೆದ್ದು ಬಿಡುತ್ತೆ. ಎಲ್ಲದಕ್ಕೂ ಇರಬಹುದು, ಒಂದು ಕೆಲಸ ಇರಬಹುದು, ವಾಕಿಂಗ್ ಇರ್ಬೋದು, ಯೋಗ ಇರಬಹುದು, ಆರೋಗ್ಯ ಇರಬಹುದು. ಎಲ್ಲ ಸಂದರ್ಭದಲ್ಲಿಯೂ ಮೊದಲು ಸೋಲುವುದು ಮನಸ್ಸು. ಆ ಸೋಲುವ ಮನಸ್ಸನ್ನು ಗೆಲ್ಲಿಸಲೇಬೇಕು. ಯಾವಾಗ ಸೋಲುವ ಮನಸ್ಸನ್ನು ಗೆಲ್ಲಿಸ್ತೀವೋ ಆಗ ಸೋಲುವ ಎಲ್ಲ ಸಂದರ್ಭಗಳು ಗೆಲುವಿನ ಸಂದರ್ಭಗಳಾಗಿ ಬಿಡುತ್ತೆ. ನನ್ನ ಹತ್ರ ಆಗಲ್ವೇನೋ, ನಿಜವಾಗಿಯೂ ನಾನು ಮಾಡ್ತೀನಾ, ಇದು ನನ್ನಿಂದ ಸಾಧ್ಯನಾ, ಆಗದೆ ಹೋದರೆ ಏನು ಮಾಡಲಿ? ಇಂತಹ ನಕಾರಾತ್ಮಕವಾದಂತಹ ಪ್ರಶ್ನೆಗಳನ್ನು ನಮಗೆ ನಾವೇ ಕೇಳಿಕೊಳ್ತಾ ನಮ್ಮ ಮನಸ್ಸನ್ನು ಹಿಂಜರಿಕೆಗೆ ತಳ್ಳುತ್ತಾ ನಾವು ಸೋತು ಹೋಗ್ತೀವಿ. ಆದರೆ ಅದೇ ಮನಸ್ಸನ್ನು, ಇದು ನನ್ನಿಂದ ಸಾಧ್ಯ, ಇದು ಖಂಡಿತ ಆಗತ್ತೆ, ನಾನು ಮಾಡಬಲ್ಲೆ, ಇದರಲ್ಲೇನಿದೆ ಅಂತ ಪ್ರಶ್ನಿಸಿಕೊಳ್ತಾ ಅದೇ ಮನಸ್ಸನ್ನು ಎತ್ತರಕ್ಕೇರಿಸ್ಕೊಳ್ತಾ ಅದೇ ಮನಸ್ಸನ್ನು ಗೆಲುವಿಗೆ ತಂದುಕೊಂಡ್ರೆ ಆ ಮನಸ್ಸಿನ ಶಕ್ತಿಯೇ ದೇಹದ ಶಕ್ತಿಯೂ ಆಗಿ ನಿಲ್ಲುತ್ತೆ. ಹಾಗಾಗಿಯೇ ಭರವಸೆ ಅನ್ನೋದು ನಮ್ಮೆಲ್ಲರೊಳಗೂ ಮತ್ತೆ ಮತ್ತೆ ನಾವು ಏನಾದರೂ ಮಾಡಬಲ್ಲೆವು ಎನ್ನುವಂತಹ ಹೊಸ ಉತ್ಸಾಹವನ್ನು, ಹೊಸ ಧೈರ್ಯವನ್ನು, ಮತ್ತೆ ಆರಂಭಿಸುವ ಖುಷಿಯನ್ನು ತುಂಬಲಿ ಅಂತ ಆಶಿಸ್ತಾ, ಭರವಸೆ ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಬಂಧು ಮಿತ್ರರ ಜೊತೆಗೆ ಹಂಚ್ಕೊಳ್ಳಿ. ನಮಸ್ಕಾರ.